Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಒಂದು ಒಂದು ಈವನದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡುವಂತಹ ಮಂಗಳಗೌರಿಯ ಪೂಜಾ ವಿಧಾನ, ವ್ರತದ ಪೂಜಾ ವಿಧಾನ, ಹಾಗೆ ಎಷ್ಟು ವಾರಗಳನ್ನು ನಾವು ಈ ಸಲ ಮಾಡಬೇಕು, ಪೂರ್ವ ಸಿದ್ಧತೆ, ಸಮಯ, ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಎಷ್ಟು ವಾರಗಳು ಈ ಸಲ ಬಂದಿದೆ ಅಂತ ತಿಳಿಸ್ಕೊಡ್ಬಿಡ್ತೀನಿ. ನಾವು ಈ ಮಂಗಳಗೌರಿ ಪೂಜೆಯನ್ನು ಮಂಗಳವಾರನೇ ಆಚರಣೆ ಮಾಡಬೇಕು. ಶ್ರಾವಣ ಮಾಸದ ನಾಲ್ಕು ಮಂಗಳವಾರ ನಮಗೆ ಈ ಸಲ ಬಂದಿದೆ. ಆರನೇ ತಾರೀಕು ಮೊದಲನೇ ಮಂಗಳವಾರ ಆಗಿರುತ್ತೆ. ಆಗಸ್ಟ್ ಆರನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತನೇ ತಾರೀಕು ಹಾಗೆ ಇಪ್ಪತ್ತೇಳನೇ ತಾರೀಕು ನಮಗೆ ಕೊನೆಯ ಅಂದರೆ ನಾಲ್ಕನೇ ಒಂದು ಮಂಗಳಗೌರಿಯ ಒಂದು ವಾರ ಆಗಿರುತ್ತದೆ ಮಂಗಳವಾರ. ಸೊ ಅದರಿಂದ ನಾವು ಈ ಸಲ ನಾಲ್ಕು ವಾರಗಳನ್ನು ಆಚರಣೆ ಮಾಡ್ತೀವಿ. ಪೂರ್ವಸಿದ್ಧತೆ ಅಂತ ಈ ಪೂಜೆಗೆ ಹೆಚ್ಚಾಗಿ ಏನು ಆಡಂಬರವಾಗಿ ಏನು ಸಹ ನಾವು ಮಾಡೋದಿಲ್ಲ. ಸಿಂಪಲ್ ಆಗಿ ಒಂದು ಗೌರಮ್ಮನನ್ನು ನಾವು ಪ್ರತಿಷ್ಠಾಪನೆ ಮಾಡಿಕೊಂಡು ತಂಬಿಟ್ಟಿನ ಆರತಿ ಕಾಡಿಗೆ ಇರುವಂಥದ್ದು ಅಷ್ಟೇ. ಈ ಪೂಜೆಯಲ್ಲಿ ಒಂದು ಸಿಂಪಲ್ ಆಗಿ ಪೂಜೆ ಇದು ತುಂಬಾ ಒಂದು ಕಷ್ಟಪಟ್ಟು ಮಾಡಬೇಕಂತ ಏನು ಸಹ ಇದರಲ್ಲಿ ಬಿಡುವುದಿಲ್ಲ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ನಾವು ಮೊದಲು ಏನೇನು ಒಂದು ಸಿದ್ಧತೆಗಳನ್ನು ಮಾಡಬೇಕು ಅನ್ನೋದಾದರೆ, ನಾವು ಒಂದು ನಾವು ಬಾಗನವನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. ಬಾಗನವನ್ನು ನೀವು ಮರದ ರೂಪದಲ್ಲಿ ಸಹ ಸಿದ್ಧತೆ ಮಾಡ್ಕೋಬಹುದು, ಇಲ್ಲವಾದಲ್ಲಿ ನೀವು ಒಂದು ಪ್ಲೇಟ್ನಲ್ಲಿ ಸಹ ಇಟ್ಟು ನಿಮ್ಮ ತಾಯಿಗೆ ಅದನ್ನು ಕೊಡಬಹುದು. ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕಂದ್ರೆ, ಒಂದು ಬ್ಲೌಸ್ ಪೀಸ್ ಇದೆಯೋ ಅದು ಆಪ್ಷನಲ್ ಆಗಿರುತ್ತದೆ. ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಹಾಗೆ ದಕ್ಷಿಣೆ ಅಷ್ಟನ್ನೇ ಇಟ್ಟು ನಂತರದಲ್ಲಿ ನೆನೆಸಿರುವಂಥ ಒಂದು ಕಡಲೆಕಾಳು. ಈಗ ನೀವು ಮಂಗಳವಾರ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಸೋಮವಾರ ರಾತ್ರಿಯೇ ಸ್ವಲ್ಪ ಅರಿಶಿಣದ ನೀರಿನಲ್ಲಿ ಕಡಲೆಕಾಳನ್ನು ನೀವು ಅದು ಅದನ್ನು ನೀವು ನೆನೆಸಿ ಹಾಕಿ ಸ್ವಲ್ಪ ಮಟ್ಟಿಗೆ ಇಟ್ಟು, ಹಾಗೆ ಬಾಗಿನದ ಸಾಮಾನು ಹಾಗೆ ಬಳೆ ಅಷ್ಟನ್ನೇ ಇಟ್ಟು ನಿಮ್ಮ ತಾಯಿಗೇ ಇದನ್ನು ಕೊಡಬೇಕು. ಮತ್ತು ಯಾರಿಗೂ ಸಹ ಇದನ್ನು ನೀವು ಕೊಡಲು ಬರುವುದಿಲ್ಲ. ಹಾಗೆ ಹಾಗೆ ಗೌರಮ್ಮನಿಗೆ ಯಾವ ರೀತಿ ನಾವು ಬಾಗಿನ ಇಡಬೇಕಂದ್ರೆ, ಒಂದು ಪ್ಲೇಟ್ ಮೇಲೆ ಬ್ಲೌಸ್ ಪೀಸ್ ಒಂದು ಆಪ್ಷನಲ್ ಆಗಿರುತ್ತದೆ. ಎಲೆ ಅಡಿಕೆ, ಎಲೆ ನೀವು ಹದಿನಾರು ಜೊತೆ ಎಲೆಯನ್ನು ನೀವು ತೆಗೆದುಕೊಳ್ಳಬೇಕು. ಅಂದರೆ ಮೂವತ್ತೆರಡು ಎಲೆ, ಹಾಗೆ ಮೂವತ್ತೆರಡು ಅಡಿಕೆ. ನೀವು ಬಟ್ಲಡಿಕೆ ತೆಗೆದುಕೊಳ್ಳೋದಾದರೆ ಮೂವತ್ತೆರಡು ಒಂದು ಬಟ್ಲಡಿಕೆ ನೀವು ಒಂದು ತೆಗೆದುಕೊಳ್ಳಬೇಕಾಗುತ್ತದೆ. ಹಾಗೆ ಕೊಬ್ಬರಿ ಬಟ್ಲು, ಎರಡು ಅಚ್ಚು ಬೆಲ್ಲ, ಬೆಲ್ಲ ಒಂದು ಒಂದು ಇಡುವುದು ತುಂಬ ಒಂದು ಒಳ್ಳೆಯದು. ಹಾಗೆ ಬಾಳೆಹಣ್ಣು, ದಕ್ಷಿಣೆ ಇಷ್ಟನ್ನೇ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಬಾಳೆ ಅಷ್ಟನ್ನೇ ಇಟ್ಟು ನೀವು ಒಂದು ಪೂಜೆಯನ್ನು ಮಾಡಿ.
ಏನು ನಾನು ಸಿದ್ಧತೆ ಮಾಡ್ಕೋಬೇಕಂದ್ರೆ ಕಂಕಣವನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ನೀವು ವ್ರತ ಮಾಡುವುದಾದರೆ ನೀವು ವ್ರತದ ದಾರವನ್ನು ಕಟ್ಕೊಂಡು ನೀವು ಪೂಜೆ ಮಾಡಬೇಕಾಗುತ್ತದೆ. ಇದು ಮದುವೆಯಾಗಿ ಐದು ವರ್ಷಗಳ ತನಕ ವ್ರತದ ದಾರವನ್ನು ಕಟ್ಕೊಂಡು ನೀವು ಪೂಜೆ ಮಾಡಬೇಕಾಗುತ್ತದೆ. ಬೇರೆಯವರು ನೀವು ಸಿಂಪಲಾಗಿ ನೀವು ನೀವು ಪೂಜೆ ಮಾಡಬೇಕಾಗುತ್ತದೆ. ಗೌರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡಬೇಕು. ವ್ರತದ ದಾರಕ್ಕೆ ನೀವು ಹದಿನಾರು ಎಲೆ ದಾರವನ್ನು ತೆಗೆದುಕೊಳ್ಳಿ. ಒಂದು ಹೂವನ್ನು ಒಂದು ನೀವು ಕಟ್ ಒಂದು ಕಟ್ಬಿಟ್ಟು ನೀವು ಅದನ್ನು ಕಟ್ಕೋಬೇಕಾಗುತ್ತದೆ ಪೂಜೆ ಮಾಡುವ ಸಮಯದಲ್ಲಿ. ಗೌರಮ್ಮನಿಗೆ ನೀವು ಕಂಕಣವನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಕಂಕಣ ನಾವು ಕಳಶಕ್ಕೆ ಕಟ್ಕೋಬೇಕಾಗುತ್ತದೆ. ಅದು ಕಂಕಣ ಹೇಗಿರಬೇಕಂದ್ರೆ ಐದೆಲೆ ದಾರಕ್ಕೆ ಅಂದರೆ ಅಂಗ್ನೂಲಿಗೆ ಸ್ವಲ್ಪ ಅರಿಶಿನವನ್ನು ಸವರಿ ಅದು ಒಂದು ವೀಳ್ಯದೆಲೆ ತೆಗೆದುಕೊಂಡು ಒಂದು ಸೆವೆಂಟಿ ಒನ್ ಒಂದು ಕಟ್ಟಿ ನೀವು ಕಳಶಕ್ಕೆ ಕಟ್ಟಬೇಕಾಗುತ್ತದೆ. ನಾವು ಅಷ್ಟನ್ನು ತೆಗೆ ಒಂದು ಸಿದ್ಧತೆ ಮಾಡ್ಕೋಬೇಕು. ಪ್ರಸಾದಕ್ಕೆ ಅಂತ ನೀವು ನಾಲ್ಕು ವಾರ ನೀವು ಒಂದು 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 ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೋಬಹುದು. ಮೂರು ವಾರಗಳು ಸಹ. ನಾಲ್ಕನೇ ವಾರ ನೀವು ಚಿತ್ರಾನ್ನ ಈ ಥರ ನೀವು ವಿಶೇಷವಾಗಿ ನೀವು ಒಂದು ಪ್ರಸಾದ ಮಾಡ್ಕೋಬಹುದು. ಚಿತ್ರಾನ್ನ ಪಾಯಸ ಈ ಥರ ನೀವು ಒಂದು ಸಿದ್ಧತೆ ಮಾಡಿಕೊಂಡು ನಾಲ್ಕನೇ ವಾರ ಕೊನೆಯ ವಾರದಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ತಂಬಿಟ್ಟಿನ ಆರತಿ ತುಂಬಾ ಶ್ರೇಷ್ಠವಾದದ್ದು. ಗೌರಮ್ಮನಿಗೆ ಹದಿನಾರು ಎಲೆ ಗೆಜ್ಜೆ ವಸ್ತ್ರ ಸಹ ತುಂಬಾ ಶ್ರೇಷ್ಠವಾದದ್ದು. ಹದಿನಾರು ಎಲೆ ಗೆಜ್ಜೆ ವಸ್ತ್ರ ಮತ್ತು ಹದಿನಾರು ತಂಬಿಟ್ಟಿನ ಆರತಿ ನೀವು ಪುಟ್ಟ ಪುಟ್ಟದಾಗಿ ನೀವು ಒಂದು ಸಿದ್ಧತೆ ಮಾಡಿಕೊಳ್ಳಿ. ತುಂಬಾ ಒಂದು ದೊಡ್ಡದಾಗಿ ಸಹ ಬೇಡ. ಬನ್ನಿ ಈಗ ಪೂಜಾ ವಿಧಾನ ನೋಡೋಣಂತೆ. ಒಂದು ಪೀಠದ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿಕೊಂಡು ಬಾಳೆ ಎಲೆಯನ್ನು ಇಡಿ. ಬಾಳೆ ಎಲೆ ತುಂಬಾ ಶ್ರೇಷ್ಠವಾದದ್ದು. ಅದ್ರ ಮೇಲೆ ಅರಿಶಿನದಿಂದ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿಕೊಂಡು ಎರಡು ಎಲೆದಲ್ಲಿ ಇಡಿ. ಅದಕ್ಕೆ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಕಳಶವನ್ನಿಟ್ಟು ಕಳಶದಲ್ಲಿ ಪರಿಶುದ್ಧವಾದ ನೀರನ್ನು ತುಂಬಿ ಅರಿಶಿನ ಕುಂಕುಮ ಗಂಗಾಜಲ ಫೈವ್ ರುಪೀಸ್ ಅಥವಾ ಬೆಳ್ಳಿ ಬಂಗಾರದ ಕಾಯಿನ್ ಇಷ್ಟನ್ನು ಹಾಕಬೇಕಾಗುತ್ತದೆ. ಹಾಗೆ ಸಂಕಲ್ಪ ಮಾಡಿಕೊಂಡು ಹೂವು ಮತ್ತು ಅಕ್ಷತೆ ನೀವು ಯಾವ ಕಾರಣಕ್ಕೆ ನೀವು ಪೂಜೆ ಮಾಡ್ತಾ ಇದ್ದೀರಿ. ಈ ಗೌರಿ ಪೂಜೆ ತುಂಬಾ ಒಂದು ವಿಶೇಷವಾದದ್ದು. ನಿಮ್ಮ ಎಲ್ಲ ಕಷ್ಟಗಳನ್ನು ನೀವು ಪರಿಹರಿಸಲು ಈ ಪೂಜೆಯನ್ನು ನೀವು ತಪ್ಪದೆ ಮಾಡಿ. ಹಾಗೆ ಐದು ವಿಳೆದೆಲೆ ಇಟ್ಟು ಚೆನ್ನಾಗಿರುವಂಥ ಒಂದು ಕಾಯಿನಿದೆ. ಪೂರ್ತಿ ವಾರ ಸಹ ಒಂದೇ ಕಾಯಿನಿಟ್ಟು ನೀವು ಪೂಜೆ ಮಾಡ್ಕೋಬಹುದು. ಇಲ್ಲವಾದಲ್ಲಿ ಒಂದು ಒಂದು ವಾರ ಸಹ ಒಂದು ಒಂದು ಕಾಯಿನೂ ಸಹ ಇಡಬಹುದು. ಕಾಯಿಗೆ ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯವನ್ನು ನೀವು ಹಾಕಿ ಅದು ತುಂಬ ಒಂದು ಶ್ರೇಷ್ಠವಾದದ್ದು. ಹಾಗೆ ನಿಮ್ಮ ಯಾವ ಆಭರಣವಿರ್ತದೋ ಆ ಒಂದು ಆ ಆಭರಣ ಅನ್ ಅಂದರೆ ಬಂಗಾರವನ್ನು ಹಾಕುವುದು ತುಂಬ ಒಂದು ಸೂಕ್ತವಾದದ್ದು. ಹಾಗೆ ಹದಿನಾರು ಎಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಅಮ್ಮನವರಿಗೆ ಅಂದರೆ ಗೌರಮ್ಮನಿಗೆ ನೀವು ಮುಖಪದ್ಮ ಇಡುವುದಾದರೆ ಮುಖಪದ್ಮವನ್ನು ಸಹಿತ ನೀವು ಪೂಜೆ ಮಾಡಿಕೊಳ್ಳಿ. ಈ ಗೌರಮ್ಮನ ಪೂಜೆಗೆ ನೀವು ಗೌರಿ ಮುಖವನ್ನು ಇಡಬೇಕಂತ ಏನಿಲ್ಲ. ನೀವು ನೀವು ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಯಾವ ಬೆಳ್ಳಿ ಮುಖವನ್ನು ಉಪಯೋಗಿಸ್ಕೊಳ್ತೀರೋ ಅದೇ ಮುಖವನ್ನು ಸಹ ಈ ಒಂದು ಈ ಪೂಜೆಗೆ ನೀವು ಇಡಬಹುದು. ಹಾಗೆ ಹಾಗೆ ಬ್ಲೌಸ್ ಪೀಸ್ ಇಡುವುದಾದರೆ ಬ್ಲೌಸ್ ಪೀಸನ್ನು ಹಾಕಿ ಒಂದು ಕೈಗೆ ಐದು ಬಳೆ, ಒಂದು ಕೈಗೆ ಆರು ಬಳೆಯನ್ನು ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಪಕ್ಕದಲ್ಲಿ ಗೌರಮ್ಮನ ಒಂದು ಪ್ಲೇಟ್ನಲ್ಲಿ ಅಂದರೆ ಅದೇ ಬಾಳೆ ಎಲೆಯಲ್ಲಿ ಪಕ್ಕದಲ್ಲಿ ನೀವು ಹದಿನಾರು ಜೊತೆ ಒಂದು ವೀಳ್ಯದೆಲೆ, ಅಡಿಕೆ, ಕೊಬ್ಬರಿ ಬಟ್ಲು, ಹಾಗೆ ಅರಿಶಿಣದ ಕೊಂಬು ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ನ ಹಾಗೆ ಕೊಬ್ಬ ಹಾಗೆ ಹಾಗೆ ಬೆಲ್ಲದ ಅಚ್ಚು ಅಷ್ಟನ್ನಿಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಎರಡು ದೀಪವನ್ನು ಸಹ ಹಚ್ಚಿರಿ. ಗೌರಮ್ಮನ ಒಂದು ಕಳಶದ ಬ ಒಂದು ಪಕ್ಕದಲ್ಲಿ ನೀವು ಶಿವ ಪಾರ್ವತಿಯ ಫೋಟೋವನ್ನು ಇಟ್ಟು ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅದು ಸಹ ತುಂಬ ಒಂದು ಶ್ರೇಷ್ಠವಾದದ್ದು. ಕ ಒಂದು ಕಳಶದ ಮುಂಭಾಗದಲ್ಲಿ ನೀವು ಅರಿಶಿಣದ ಗೌರಿಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ನಿಮ್ಮನೇಲಿ ಗೌರಿ ವಿಗ್ರಹ ಇದ್ದರೆ ನೀವು ಅರಿಶಿಣದಲ್ಲಿ ಏನು ಮಾಡಬೇಕಾಗಿರುವಂಥದ್ದು ಬೇಡ. ಗೌರಿ ವಿಗ್ರಹಕ್ಕೆ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿ ನೀವು ಇಡ್ಬಹುದು. ಯಾರ ಮನೆಯಲ್ಲಿ ಗೌರಿ ವಿಗ್ರಹ ಇಲ್ವೋ ಅವರು ಗಣೇಶ ಹಾಗೆ ಗೌರಿ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಅದಕ್ಕೆ ಸಹ ಎಲ್ಲರ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಇಷ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಬೇಕಾಗಿರುವಂಥದ್ದು. ತಂಬಿಟ್ಟಿನ ಆರತಿ ಪ್ರಸಾದಕ್ಕೆ ಅಂತ ನೀವು ಒಂದು ಒಂದು ವಾರ ಒಂದೊಂದು ಪ್ರಸಾದ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಹಾಗೆ ತೀರ್ಥ ಸಹ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಅಗರ್ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ಸಾಂಬ್ರಾಣಿ ಧೂಪವನ್ನು ಹಾಕಿ ಪ್ರತಿ ವಾರ ಸಹ ನೀವು ಗೌರಮ್ಮನಿಗೆ ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗುತ್ತದೆ. ಅದು ತುಂಬ ಒಂದು ಒಳ್ಳೆಯದು. ಹಾಗೆ ಕುಂಕುಮಾರ್ಚನೆ ನೀವು ಮಾಡಬೇಕಾಗುತ್ತದೆ. ಕುಂಕುಮಾರ್ಚನೆ ಮಾಡಿ ವ್ರತದ ದಾರವನ್ನು ನೀವು ಕಟ್ಕೊಂಡು ನಂತರದಲ್ಲಿ ಮಂಗಳಗೌರಿಯ ಒಂದು ವ್ರತದ ಕಥೆಯನ್ನು ನೀವು ಓದ್ಕೋಬೇಕಾಗುತ್ತದೆ. ಮಂಗಳಗೌರಿ ವ್ರತದ ಕಥೆಯನ್ನು ಓದ್ಕೊಂಡು ಕಾಯನ್ನು ಒಡೆದು ತಂಬಿಟ್ಟಿನ ಆರತಿ ನೀವು ಕಾಡಿಗೆ ಶೇಖರಣೆ ಮಾಡಬೇಕಾಗುತ್ತದೆ. ಆರತಿಯನ್ನು ಮಾಡಿ ಒಂದು ಸ್ಪೂನ್ ತೆಗೆದುಕೊಳ್ಳಿ. ನಂತರದಲ್ಲಿ ಅದು ಅದು ನೀವು ದೀಪದ ಮೇಲೆ ಇಟ್ಟು ಅದನ್ನು ಕಾಯಿಸಿ ಕಪ್ಪು ಬಣ್ಣ ಬರ್ತದೆ. ಆ ಕಪ್ಪು ಬಣ್ಣಕ್ಕೆ ಒಂದು ವೀಳ್ಯದೆಲೆ ಮೇಲೆ ಅದನ್ನು ತೆಗೆದಿಟ್ಕೊಂಡು ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿ ಗೌರಮ್ಮನಿಗೆ ಒಂದು ಮುಖಪದ್ಮವನ್ನು ಇಟ್ ಇಟ್ಟಿರ್ತಾರಲ್ವ, ಅದಕ್ಕೆ ಸಹ ಸ್ವಲ್ಪ ಮಟ್ಟಿಗೆ ನೀವು ಹಚ್ಚಿ ನೀವು ಮಂಗಳಾರತಿ ಮಾಡಬೇಕಾಗುತ್ತದೆ. ಹಾಗೆ ಆ ದೀಪ ಶಾಂತಿ ಆಗಿರುತ್ತದೆ. ನಂತರ ನೀವು ಮುತ್ತೈದೆಯರನ್ನು ಕರ್ಕೊಂಡು ಕುಂಕುಮವನ್ನು ಕೊಟ್ಟು ಒಂದೊಂದು ದೀಪವನ್ನು ಸಹ ನೀವು ಕೊಡಬೇಕಾಗುತ್ತದೆ. ನಿಮ್ಮ ತಾಯಿಗೆ ಏನು ನೀವು ಬಾಗಿನವನ್ನು ಕೊಡ್ತೀರೋ ಅದರಲ್ಲಿ ಸಹ ಒಂದು ದೀಪವನ್ನು ಇಟ್ಟು ನೀವು ಕೊಡಬೇಕಾಗುತ್ತದೆ. ನೀವು ಗೌರಮ್ಮನಿಗೆ ಯಾವ ತಂಬಿಟ್ಟಿನ ಆರತಿ ಮಾಡಿರ್ತೀರೋ ಅದೇ ಒಂದು ದೀಪವನ್ನು ಇಟ್ಟು ಸಹ ನೀವು ವಾಯು ಬಾಗಿನಕ್ಕೆ ಅದನ್ನೇ ನೀವು ಕೊಡಬೇಕಾಗುತ್ತದೆ. ಹಾಗೆ ತಾಂಬೂಲದಲ್ಲಿ ಸಹ ಅದನ್ನೇ ನೀವು ಕೊಡಬೇಕಾಗುತ್ತದೆ. ತಾಂಬೂಲದಲ್ಲಿ ಏನೇನು ನಾವು ಇಡಬೇಕಂದ್ರೆ ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಅರಿಶಿನ ಕುಂಕುಮದ ಪ್ಯಾಕೆಟು, ಹಾಗೆ ನಾಲ್ಕು ಬಳೆ ಇಡುವುದಾದರೆ ತುಂಬ ಒಂದು ಸೂಕ್ತವಾದದ್ದು. ಇಲ್ಲವಾದಲ್ಲಿ ಅಷ್ಟೇ ನೀವು ಅದನ್ನು ಕೊಡಬಹುದು ದೀಪದ ಸಮೇತ. ಹಾಗೆ ಸ್ವಲ್ಪ ಪ್ರಸಾದ ಮಟ್ಟಿಗೆ ಏನಾದರೂ ನೀವು ಕೊಟ್ಟಿದ್ದರೆ ತುಂಬ ಒಂದು ಒಳ್ಳೆಯದು. ನೀವು ಬೆಳಗ್ಗೆಯಿಂದ ಒಂದು ಉಪವಾಸವಿದ್ದು ಪೂಜೆ ಮಾಡಿರ್ತೀರಿ. ಮಧ್ಯಾಹ್ನದ ಸಮಯದಲ್ಲಿ ನೀವು ಉಪಹಾರವನ್ನು ತೆಗೆದುಕೊಳ್ಳಬಹುದು. ಹಾಗೆ ರಾತ್ರಿ ಎಲ್ಲರಿಗೆ ಸಹ ತಾಂಬೂಲವನ್ನು ಕೊಟ್ಟ ಮೇಲೆ ಅವರೆಲ್ಲ ಸಹ ಹೋಗಿದ ಮೇಲೆ ನೀವು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ಗೌರಿ ದೇವಿಗೆ ಕೆಂಪಾರತಿಯನ್ನು ನೀವು ಮಾಡಿ ಹಾಗೇನೇ ಬಿಟ್ಬಿಡಿ. ತಿರ್ಗ ದಿವಸ ಅಂದರೆ ನೀವು ಇವತ್ತು ಮಂಗಳವಾರ ಪೂಜೆ ಮಾಡಿದ್ದೀರಿ ಅಂದರೆ ನೀವು ಬುಧವಾರ ಅದೆಲ್ಲದನ್ನು ಸಹ ನೀವು ವಿಸರ್ಜನೆ ಮಾಡಬೇಕಾಗುತ್ತದೆ. ಗೆಜ್ಜೆ ವಸ್ತ್ರ ಅರಿಶಿಣದಿಂದ ಮಾಡುವಂಥ ಗೌರಮ್ಮನನ್ನು ಯಾರು ತುಳಿಯದೇ ಇರುವಂಥ ಜಾ ಒಂದು ಜಾಗಗಳಿಗೆ ಹಾಕಿ ಹೂವು ನೀವೆಲ್ಲ ಒಂದು ಎಲ್ಲ ಹಾಕ್ತೀರೋ ಅಲ್ಲಿ ನೀವು ಅದನ್ನು ಹಾಕಿಬಿಡಿ. ಅದು ತುಂಬಾ ಒಂದು ಸೂಕ್ತವಾದದ್ದು.
ಹಾಗೆ ನೀವು ಮಿಕ್ಕಿರುವಂಥ ಒಂದು ಆ ತಂಬಿಟ್ಟಿನ ದೀಪ ಯಾರು ತೆಗೆದುಕೊಳ್ಳಲ್ಲ ಅನ್ನೋದಾದರೆ ನೀವು ಹಸುವಿಗೆ ಕೊಡ್ಬೋದು. ಹಸು ಸಹ ಸಿಗಲ್ಲ ಅನ್ನೋದಾದರೆ ನೀವು ಒಂದು ಹರಿಯುವಂಥ ನೀರು ಇಲ್ಲವಾದಲ್ಲಿ ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಅದನ್ನು ಹಾಕಿಬಿಡಿ. ನೋಡಿದ್ರೆ ಫ್ರೆಂಡ್ಸ್, ನಾನು ನಿಮಗೆ ಶ್ರಾವಣ ಮಾಸದ ನಾಲ್ಕು ಮಂಗಳವಾರಗಳು ಸಹ ಮಾಡುವಂಥ ಮಂಗಳಗೌರಿಯ ಸಂಪೂರ್ಣವಾದ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.